ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಒಂದು ಅದ್ಭುತ ಆಗಿದೆ. ಈ ರೀತಿಯ ಒಂದು ಘಟನೆ ಹಿಂದೆ ಎಲ್ಲೂ ಆಗಿಲ್ಲ, ಮುಂದೆ ಆಗುತ್ತೋ ಗೊತ್ತಿಲ್ಲ, ಆದರೆ ಈಗ ಮಾತ್ರ ಆಗಿದೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಸಸ್ಪೆನ್ಸ್ ಆಗಿದೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ದಯವಿಟ್ಟು ಮರೆಯಬೇಡಿ. ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತ ದೇಶದಲ್ಲಿ ಇರುವ ಈ ನಾಲ್ಕು ರಾಜ್ಯಗಳನ್ನು ಗಾಡ್ ಪ್ಲೇಸಸ್ ಅಂತ ಕರೀತಾರೆ, ಅಂದರೆ ದೇವರ ಪ್ರದೇಶಗಳು. ಯಾವುದಪ್ಪ ಅದು ಅಂತಂದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳ್ನಾಡು, ಕೇರಳ. ಸಾವಿರಾರು ವರ್ಷಗಳ ಹಿಂದೆ ನಾಲ್ಕು ರಾಜ್ಯದ ಪ್ರದೇಶಗಳು ಒಂದಾಗಿತ್ತು, ಆದರೆ ಈಗ ನಾಲ್ಕು ರಾಜ್ಯವಾಗಿ ಬದಲಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ನಾಲ್ಕು ರಾಜ್ಯಗಳನ್ನು ಒಂದು ಸಾಮ್ರಾಜ್ಯ, ಒಬ್ಬ ರಾಜ ಆಳುತ್ತಿರುವ ಸಾಕಷ್ಟು ಉದಾಹರಣೆಗಳು ಕೂಡ ಇತ್ತು. ಸ್ನೇಹಿತರೆ, ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಈ ನಾಲ್ಕು ರಾಜ್ಯಗಳನ್ನು ಏನಕ್ಕೆ ದೇವರುಗಳ ಪ್ರದೇಶ ಅಂತಾರೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ದೇವಸ್ಥಾನ ನಿರ್ಮಾಣ ಮತ್ತು ಅತಿ ಹೆಚ್ಚು ದೇವಸ್ಥಾನ ಧ್ವಂಸ ಆಗಿರೋದು ಈ ನಾಲ್ಕು ರಾಜ್ಯಗಳಲ್ಲಿ. ಈ ನಾಲ್ಕು ರಾಜ್ಯಗಳಲ್ಲಿ ಹಿಂದೂ ರಾಜರ ಆಳ್ವಿಕೆ ತುಂಬಾ ಹೆಚ್ಚಾಗೇ ಇತ್ತು. ನಾರ್ತ್ ಇಂಡಿಯಾ ಕಡೆ ಆಳ್ವಿಕೆ ಮಾಡುತ್ತಿದ್ದ ರಾಜರಿಗೆ ಹೋಲಿಸಿದರೆ ಸೌತ್ ಇಂಡಿಯಾದ ರಾಜರು ವಜ್ರ, ವೈಡೂರ್ಯ, ಬಂಗಾರದಲ್ಲೇ ಮುಳುಗ್ತಾ ಇದ್ರು. ಕಾಂಪಿಟೇಷನ್ ಲೆಕ್ಕದಲ್ಲಿ ಈ ನಾಲ್ಕು ರಾಜ್ಯಗಳಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಈಗಲೂ ಸಹ ಎಷ್ಟೋ ದೇವಸ್ಥಾನಗಳು ನೆಲದ ಒಳಗಡೆ ಅವಿತು ಹೋಗಿದೆ. ಅದರಲ್ಲೂ ಕೇರಳ, ತಮಿಳುನಾಡು ರಾಜ್ಯಗಳಲ್ಲಿ ಆಗಾಗ ದೇವಸ್ಥಾನದ ಕುರುಹುಗಳು ಸಿಗ್ತಾ ಇರುತ್ತೆ ಮತ್ತು ರಾಜ ಮಹಾರಾಜರ ಕಾಲದ ನಿಧಿ ಕೂಡ ಸಿಗ್ತಾ ಇರುತ್ತೆ. ಇವೆಲ್ಲ ಕಾರಣಗಳಿಂದ ಈ ನಾಲ್ಕು ರಾಜ್ಯದ ಪ್ರದೇಶಗಳನ್ನು ದೇವರ ಪ್ರದೇಶ ಅಂತ ಕರೆಯಲಾಗುತ್ತೆ. ದೇವರುಗಳು ನೆಲೆಸಿರುವ ರಾಜ್ಯ ಅಂತಾನೆ ಫೇಮಸ್ ಆಗಿರುವ ಆಂಧ್ರ ಪ್ರದೇಶದ ನೆಲ್ಲೂರು ನಗರದಲ್ಲಿ ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ಘಟನೆ ನಡೆದಿದೆ. ಸ್ನೇಹಿತರೆ, ನೆಲ್ಲೂರು ಅಂದ ಕೂಡಲೇ ನಿಮಗೆಲ್ಲರಿಗೂ ನೆನಪಾಗೋದು ಅತ್ಯಂತ ಪ್ರಸಿದ್ಧ ಮತ್ತು ಪುರಾತನವಾದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ವಿಶ್ವದ ಅತಿ ಉದ್ದವಾದ ನದಿ ಇರುವ ನಗರ ಪೆನ್ನಾ ರಿವರ್. ಸ್ನೇಹಿತರೆ, ರಾಮಾಯಣ ಮಹಾಭಾರತದ ಸಮಯದಲ್ಲೂ ಕೂಡ ಪೆನ್ನಾ ನದಿಯ ಬಗ್ಗೆ ಉಲ್ಲೇಖ ಇದೆ. ಸ್ನೇಹಿತರೆ, ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಪೆನ್ನಾ ನದಿ ಪಕ್ಕದಲ್ಲಿ ಒಂದು ಮರಳು ಗಣಿಗಾರಿಕೆ ಇದೆ. ನೀವು ಕೇಳ್ಬೋದು, ಮರಳು ಗಣಿಗಾರಿಕೆಗೂ ದೇವಸ್ಥಾನಕ್ಕೂ ಈ ಪೆನ್ನಾ ನದಿಗೂ ಏನು ಸಂಬಂಧ, ನಮಗೇನು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ. ಎಸ್, ಖಂಡಿತವಾಗಿಯೂ ಸಂಬಂಧ ಇದೆ. ವಿಡಿಯೋ ಪೂರ್ತಿ ನೋಡಿ ಹೇಳ್ತೇನೆ. ಪೆನ್ನಾ ನದಿ ಪಕ್ಕದಲ್ಲಿ ಮರಳು ಗಣಿಗಾರಿಕೆ ನಡೆಯುತ್ತಾ ಇರುತ್ತೆ. ಬುಲ್ಡೋಜರ್ಗಳು ಎಂದಿನಂತೆ ಮರಳು ತೆಗೆದು ಲಾರಿಗೆ ತುಂಬಿಸುವ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಆದರೆ ಬುಲ್ಡೋಜರ್ಗೆ ಮರಳು ತೆಗೆಯುವಾಗ ಏನೋ ಒಂದು ದೊಡ್ಡದಾಗಿ ಅಡ್ಡ ಬಂದ ಹಾಗೆ ಆಗುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಮರಳು ತೆಗೆಯೋದಕ್ಕೆ ಆಗದೇ ಇಲ್ಲ. ಹಾಗಾಗಿ ಏನಿರ್ಬೋದು ಅಂತ ನೋಡಿದಾಗ ಬುಲ್ಡೋಜರ್ ಚಲಿಸುತ್ತಿದ್ದ ವ್ಯಕ್ತಿ ಎದ್ದು ಬಿದ್ದು ಹೆದರಿ ದೂರ ಹೋಗ್ತಾನೆ. ಯಾಕಪ್ಪ ಅಂತಂದ್ರೆ ಅಲ್ಲಿನ ಒಂದು ದೃಶ್ಯ ಹಾಗಿತ್ತು. ಕೇವಲ ಆ ವ್ಯಕ್ತಿ ಅಲ್ಲ, ಅಲ್ಲಿ ಕೆಲಸ ಮಾಡುತ್ತಿದ್ದ ಎಲ್ಲರೂ ಕೂಡ ದೂರ ಹೋಗಿ ನಿಂತ್ಕೊಂತಾರೆ.
ಆ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಮರಳು ಗಣಿಗಾರಿಕೆಯನ್ನೇ ನಿಲ್ಲಿಸಿಬಿಡ್ತಾರೆ. ದೊಡ್ಡದಾದ ಒಂದು ಕಲ್ಲು ಅಥವಾ ಬಂಡೆಕಲ್ಲು ಸಿಕ್ಕಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಹಾಗಾದ್ರೆ ಬುಲ್ಡೋಜರಿಗೆ ಅಡ್ಡ ಬಂದಿದ್ದು ಏನು ನೋಡಿ ಸ್ನೇಹಿತರೆ. ಪೆನ್ನಾ ನದಿ ಪಕ್ಕದಲ್ಲಿದ್ದ ಪ್ರದೇಶದಲ್ಲಿ ಅಡಗಿತ್ತು ಅತಿ ದೊಡ್ಡ ಶಿವಮಂದಿರ. ಎಸ್, ಹಿಸ್ಟ್ರಿ ರಿಪೀಟ್ಸ್. ಅತಿ ದೊಡ್ಡ ನಾಗೇಶ್ವರ ದೇವಸ್ಥಾನ ಮರಳು ಗಣಿಗಾರಿಕೆಯಲ್ಲಿ ಭೂಮಿ ಒಳಗೆ ಕಂಡು ಬರುತ್ತೆ. ಎಸ್, ಹೌದು ಸ್ನೇಹಿತರೆ, ಇದು ಕಟ್ಟುಕತೆ ಅಲ್ಲ, ಸಿನಿಮಾ ಕತೆನೂ ಅಲ್ಲ, ಇದು ನಿಜವಾದ ಕತೆ, ಅಸಲಿ ಸ್ಟೋರಿ. ನೀವು ಗೂಗಲ್ಗೆ ಹೋಗಿ ಸ್ಯಾಂಡ್ ಟೆಂಪಲ್ ನೆಲ್ಲೂರ್ ಅಂತ ಟೈಪ್ ಮಾಡಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಬರುತ್ತೆ ಮತ್ತು ಅಫಿಷಿಯಲ್ ನ್ಯೂಸ್ ಪೇಪರ್ ಲಿಂಕ್ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ ನೀವು ಕೂಡ ಈ ಘಟನೆ ಬಗ್ಗೆ ಓದಬಹುದು. ಮರಳು ಗಣಿಗಾರಿಕೆ ಮಾಡುವಾಗ ಈ ರೀತಿಯ ಒಂದು ದೇವಸ್ಥಾನ ಸಿಗುತ್ತೆ ಅಂತಂದ್ರೆ ನಿಜವಾಗಿಯೂ ಎಂಥವರಿಗಾದ್ರೂ ಶಾಕ್ ಆಗೇ ಆಗುತ್ತೆ. ಒಂದು ವೇಳೆ ದೇವಸ್ಥಾನದ ಅವಶೇಷಗಳು ಸಿಕ್ಕಿದ್ರೆ ಅಷ್ಟೊಂದು ಸುದ್ದಿ ಆಗಲ್ಲ, ಒಂದು ಸಾಧಾರಣ ಸುದ್ದಿ ಆಗುತ್ತೆ. ಆದರೆ ಪೂರ್ತಿ ದೇವಸ್ಥಾನ ಸಿಕ್ಕಿರೋದು ಈಗ ಇಂಟರ್ನ್ಯಾಷನಲ್ ಸುದ್ದಿಯಾಗಿ ಹೊರಬರ್ತಾ ಇದೆ. ನಂತರ ಆರ್ಕಿಯಾಲಜಿ ತಂಡ ದೇವಸ್ಥಾನ ಸಿಕ್ಕ ಸ್ಥಳಕ್ಕೆ ಭೇಟಿ ಕೊಡ್ತಾರೆ, ರಿಸರ್ಚ್ ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ, ಪರಿಶೀಲನೆ ನಡೆಸ್ತಾರೆ. ನಂತರ ಏನ್ ಹೇಳ್ತಾರೆ ಅಂತಂದ್ರೆ, ಇದು ನಿನ್ನೆ ಮೊನ್ನೆ ಕಟ್ಟಿದ ದೇವಸ್ಥಾನ ಅಂತೂ ಅಲ್ಲವೇ ಅಲ್ಲ. ಈ ದೇವಸ್ಥಾನಕ್ಕೆ ಬಹುಶಃ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಮತ್ತು ಈ ಪ್ರದೇಶದಲ್ಲಿ ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ಅತಿ ದೊಡ್ಡ ಪ್ರವಾಹ ಎದುರಾಗುತ್ತೆ. ಈ ಪ್ರವಾಹದಲ್ಲಿ ಈ ಶಿವ ದೇವಸ್ಥಾನ ಮರಳಿನಲ್ಲಿ ಮುಚ್ಚಿ ಹೋಗಿರುವ ಸಾಧ್ಯತೆ ಹೆಚ್ಚಿದೆ. ಸ್ನೇಹಿತರೆ, ಈ ನಲ್ಲೂರಿನ ಭೂಮಿ ಒಳಗೆ ಸಿಕ್ಕ ಶಿವ ದೇವಸ್ಥಾನದ ಇತಿಹಾಸ ಕೇಳಿದ್ರೆ ಖಂಡಿತ ಕೈ ಕಾಲೆಲ್ಲ ನಡುಗುತ್ತೆ. ಇದು ಖಂಡಿತವಾಗಿಯೂ ಸಾಧಾರಣ ದೇವಸ್ಥಾನ ಅಲ್ಲ. ನೂರಾರು ವರ್ಷಗಳಿಂದ ಭೂಮಿ ಒಳಗೆ ಇದ್ದು ಈಗ ಮೇಲೆ ಬರ್ತಾ ಇದೆ ಅಂತಂದ್ರೆ ಖಂಡಿತವಾಗಿಯೂ ಪ್ರಪಂಚದಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ. ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ಈ ಪ್ರದೇಶವನ್ನು ಆಳುತ್ತಾ ಇದ್ದ ಬ್ರಿಟಿಷ್ ರಾಜರು ಕೂಡ ಪ್ರವಾಹ ಬರುತ್ತೆ ಅಂತ ಜಾಗ ಖಾಲಿ ಮಾಡಿದ್ದಾರೆ. ಹಾಗಾಗಿ ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ಈ ದೇವಸ್ಥಾನ ಮುಚ್ಚಿರಬಹುದು ಅಂತ ಅನುಮಾನ ಇದೆ. ಆದರೆ ಯಾವುದೇ ರೀತಿಯ ಒಂದು ಪ್ರೂಫ್ ಇಲ್ಲ. ಈ ದೇವಸ್ಥಾನ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ ಮತ್ತು ದೇವಸ್ಥಾನದ ಕಲಾಕೃತಿಗಳು ಕೂಡ ಕಂಡುಬರುತ್ತೆ. ದೇವಸ್ಥಾನದ ಹೊರಾಂಗಣ, ದೇವಸ್ಥಾನದ ಗೋಡೆಗಳು, ಕಂಬಗಳು, ಒಳಾಂಗಣ ಎಲ್ಲವೂ ಕಾಣುತ್ತಾ ಇದೆ. ಸ್ನೇಹಿತರೆ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಈ ದೇವಸ್ಥಾನದ ಮಿಸ್ಟ್ರಿ ಬಗ್ಗೆ ಕೇಳಿದರೆ ಖಂಡಿತ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಈ ಒಂದು ಪ್ರದೇಶದ ಅಕ್ಕಪಕ್ಕದಲ್ಲಿ ನೆಲೆಸಿರುವ ಜನಗಳು ಏನ್ ಹೇಳ್ತಾರೆ ಅಂತ ಅಂದ್ರೆ, ಮರಳು ಗಣಿಗಾರಿಕೆ ಮಾಡುವಾಗ ಭೂಮಿ ಒಳಗೆ ಸಿಕ್ಕ ಈ ಶಿವ ದೇವಸ್ಥಾನ ಸಾವಿರಾರು ವರ್ಷಗಳ ಹಳೆಯದ್ದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಷ್ಣು ದೇವರ ಮತ್ತೊಂದು ಅವತಾರನೇ ಪರಶುರಾಮ. ಪರಶುರಾಮ ದೇವರು ನೂರ ಒಂದು ಶಿವಲಿಂಗ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಅಂತ ಒಂದು ಪುರಾವೆ ಹೇಳುತ್ತೆ. ಪರಶುರಾಮ ದೇವರು ಕಟ್ಟಿಸಿದ ನೂರ ಒಂದು ಶಿವಲಿಂಗ ದೇವಸ್ಥಾನಗಳಲ್ಲಿ ಈ ಭೂಮಿ ಒಳಗೆ ಸಿಕ್ಕ ಶಿವ ದೇವಸ್ಥಾನ ಕೂಡ ಒಂದು ಅಂತ ಹೇಳ್ತಾ ಇದ್ದಾರೆ. ಪರಶುರಾಮ ದೇವರೇ ಕಟ್ಟಿಸಿದ ದೇವಸ್ಥಾನ ಅಂತ ಹೇಳೋದಕ್ಕೆ ಏನಾದ್ರೂ ಆಧಾರ ಇದೆನಾ ಅಂತ ಕೇಳಿದ ಪ್ರಶ್ನೆಗಳಿಗೆ ಅಲ್ಲಿನ ಜನಗಳು ಏನ್ ಹೇಳ್ತಾರೆ ಗೊತ್ತಾ?
ಈ ಪ್ರದೇಶದಲ್ಲಿ ನೆಲೆಸಿರುವ ಪೂರ್ವಜರು ಹೇಳ್ತಾ ಇದ್ರಂತೆ, ಪೆನ್ನಾ ನದಿ ಪಕ್ಕದಲ್ಲಿ ಪರಶುರಾಮ ದೇವರು ಬಂದು ಒಂದು ದೇವಸ್ಥಾನವನ್ನು ಕಟ್ಟಿಸಿದ್ರು. ಆದರೆ ಸಾವಿರಾರು ವರ್ಷಗಳ ಹಿಂದೆ ಈ ದೇವಸ್ಥಾನ ಭೂಮಿ ಒಳಗೆ ಹೂತು ಹೋಗಿದೆ. ಪೂರ್ವಜರು ದೇವಸ್ಥಾನವನ್ನು ಹುಡುಕುವ ಪ್ರಯತ್ನ ಮಾಡಿದ್ರು, ಆದರೆ ಸಿಕ್ಕಿರಲಿಲ್ಲ. ಈಗ ದೇವಸ್ಥಾನ ಸಿಕ್ಕಿರೋದನ್ನು ನೋಡಿ ಪೂರ್ವಜರ ಮಾತು ಸತ್ಯ ಅಂತ ಅನಿಸುತ್ತಾ ಇದೆ. ಪರಶುರಾಮ ದೇವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಒಂದು ತೇರಿಯಾದ್ರೆ, ಈ ದೇವಸ್ಥಾನದ ಮೇಲೆ ಮತ್ತೊಂದು ತೇರಿ ಕೂಡ ಇದೆ. ಸ್ನೇಹಿತರೆ, ನೆಲ್ಲೂರು ಸಾಮ್ರಾಜ್ಯವನ್ನು ಆಳಿದ್ದು ಅಂತಿಂತ ಸಾಮ್ರಾಜ್ಯದ ರಾಜರು ಮಹಾರಾಜರು ಅಲ್ಲವೇ ಅಲ್ಲ. ಅಶೋಕ ಚಕ್ರವರ್ತಿಯ ಮೌರ್ಯ ಸಾಮ್ರಾಜ್ಯ, ಸಾತ್ವಾಹನ್ಸ್ ಸಾಮ್ರಾಜ್ಯ, ಪಲ್ಲವ ಸಾಮ್ರಾಜ್ಯ, ಚೋಳ ಸಾಮ್ರಾಜ್ಯ, ಅತ್ಯಂತ ಪ್ರಸಿದ್ಧವಾದ ಕಾಕತೀಯಾಸ್ ಸಾಮ್ರಾಜ್ಯ, ರಸ್ತೆ ಬದಿಯಲ್ಲಿ ವಜ್ರ ವೈಡೂರ್ಯವನ್ನು ತರಕಾರಿ ರೀತಿಯಲ್ಲಿ ಮಾರುತ್ತಿದ್ದ ವಿಜಯನಗರ ಸಾಮ್ರಾಜ್ಯ. ಸ್ನೇಹಿತರೆ, ಇದೇ ಕಾರಣಗಳಿಂದ ನೆಲ್ಲೂರಂತಹ ಒಂದು ಪ್ರದೇಶ ಇಡೀ ಪ್ರಪಂಚದಲ್ಲೇ ಇಲ್ಲ ಅಂತ ಹೇಳ್ತಾರೆ. ಅಶೋಕ ಚಕ್ರವರ್ತಿಗೂ ನೆಲ್ಲೂರಿಗೂ ತುಂಬಾ ದೊಡ್ಡ ನಂಟಿದೆ. ಅಶೋಕ ಚಕ್ರವರ್ತಿಯ ಪಟ್ಟಾಭಿಷೇಕದ ನಂತರ ಅಶೋಕ ಚಕ್ರವರ್ತಿ ಭಾರತ ದೇಶಾದ್ಯಂತ ಶಿವಲಿಂಗದ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರ್ತಾರೆ. ಹಾಗೆ ನೆಲ್ಲೂರಲ್ಲೂ ಕೂಡ ಶಿವ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಿರ್ತಾರೆ. ದೇವಸ್ಥಾನ ಕಟ್ಟೋದಕ್ಕೆ ನೀರು ಬೇಕು, ಹಾಗಾಗಿ ಪೆನ್ನಾ ನದಿ ಪಕ್ಕದಲ್ಲೇ ದೇವಸ್ಥಾನ ನಿರ್ಮಾಣ ಮಾಡೋದ್ರಿಂದ ದೇವಸ್ಥಾನ ಕಟ್ಟೋದಕ್ಕೆ ಸಹಾಯ ಆಗುತ್ತೆ, ನೀರಿನ ಸಮಸ್ಯೆ ಎದುರಾಗಲ್ಲ ಅಂತ ಅಶೋಕ ಚಕ್ರವರ್ತಿ ದೇವಸ್ಥಾನ ಕಟ್ಟಿದ್ರು ಅಂತ ಒಂದು ವಾದ ಇದೆ. ಆದರೆ ಅಶೋಕ ಚಕ್ರವರ್ತಿ ಆಳುತ್ತಿದ್ದ ಸಮಯದಲ್ಲಿ ದೇವಸ್ಥಾನದ ಕಲಾಕೃತಿಗಳು ಈ ರೀತಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯ ದೇವಸ್ಥಾನಗಳು ಕಟ್ಟುತ್ತಾ ಇದ್ದದ್ದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ರೀತಿಯ ದೇವಸ್ಥಾನಗಳು ತುಂಬಾ ಅಂದ್ರೆ ತುಂಬಾ ಇದೆ. ಈ ಪೆನ್ನಾ ನದಿ ಸಾವಿರಾರು ವರ್ಷಗಳ ಹಿಂದೆ ತುಂಬಾ ಉದ್ದವಾಗಿ ಹರಿಯುತ್ತಾ ಇತ್ತು. ಒಂದು ಸಾವಿರ ಕಿಲೋಮೀಟರ್ ಹರಿಯುತ್ತಾ ಇತ್ತು ಅಂತ ಹೇಳಲಾಗಿದೆ. ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಎಲ್ಲ ರಾಜ್ಯವನ್ನು ಕವರ್ ಮಾಡ್ತಾ ಇತ್ತು. ಕೊನೆಗೆ ಈ ನದಿಯ ನೀರು ಸೇರುತ್ತಾ ಇದ್ದದ್ದು ಬೇ ಆಫ್ ಬೆಂಗಾಲ್ಗೆ. ಈಗಲೂ ಕೂಡ ಈ ನದಿಯ ನೀರು ಸೇರೋದು ಬೇ ಆಫ್ ಬೆಂಗಾಲ್ ಸಮುದ್ರಕ್ಕೆ. ರಾಜರು ಈ ನದಿ ಪಕ್ಕದಲ್ಲೇ ದೇವಸ್ಥಾನ ಕಟ್ತಾ ಇದ್ರು. ಕಾರಣ ನೀರಿನ ವ್ಯವಸ್ಥೆ. ದೇವಸ್ಥಾನಕ್ಕೆ ಯಾವುದೇ ತೊಂದರೆ ಬರಲ್ಲ ಮತ್ತು ದೇವಸ್ಥಾನ ಕಟ್ಟೋದಕ್ಕೂ ಕೂಡ ತುಂಬಾ ಸುಲಭ ಆಗುತ್ತೆ. ಈಗಲೂ ಕೂಡ ಈ ಪೆನ್ನಾ ನದಿ ಸುತ್ತಮುತ್ತ ಸಾಕಷ್ಟು ದೇವಸ್ಥಾನಗಳು ನೆಲದ ಒಳಗಡೆ ಹೂತು ಹೋಗಿದೆ ಅಂತಾರೆ. ಇಷ್ಟು ದಿನ ಏನ್ ಅಂತ ಇದ್ರು ಅಂತಂದ್ರೆ, ಪೆನ್ನಾ ನದಿ ಅಕ್ಕಪಕ್ಕ ಯಾವುದೇ ದೇವಸ್ಥಾನಗಳು ಇಲ್ಲ, ನೆಲದ ಒಳಗಡೆ ಯಾವ ದೇವಸ್ಥಾನಗಳು ಕೂಡ ಹೂತು ಹೋಗಿಲ್ಲ, ಎಲ್ಲವೂ ಸುಳ್ಳು ಸುದ್ದಿ ಅಂತ ಇದ್ರು. ಆದರೆ ಯಾವಾಗ ದೇವಸ್ಥಾನ ಭೂಮಿ ಒಳಗಡೆ ಇರೋದು ಕಂಡು ಬರುತ್ತೋ ಸುಳ್ಳು ಅಂತ ಹೇಳಿದವರು ಅಡ್ರೆಸ್ ಇಲ್ಲದ ಹಾಗೆ ಕಣ್ಮರೆಯಾಗಿದ್ದಾರೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಸಾವಿರಾರು ಹಿಂದೂ ರಾಜರು, ಸಾವಿರಾರು ಸಾಮ್ರಾಜ್ಯಗಳು ಆಳ್ವಿಕೆ ಮಾಡಿದ್ದಾರೆ. ಆದರೆ ಯಾವುದೇ ಮಾಹಿತಿ ಇಲ್ಲವೇ ಇಲ್ಲ. ಮೌರ್ಯ ಸಾಮ್ರಾಜ್ಯಕ್ಕಿಂತ ಅತಿ ದೊಡ್ಡ ಸಾಮ್ರಾಜ್ಯ ಭಾರತ ದೇಶದಲ್ಲಿ ಆಳ್ವಿಕೆ ಮಾಡ್ತಾ ಇತ್ತು ಅಂತಾರೆ. ಆದರೆ ಇನ್ಫಾರ್ಮೇಶನ್ ಇಲ್ಲ. ಬ್ರಿಟಿಷ್ ಸಮಯದಲ್ಲಿ ಎಲ್ಲ ಪುರಾವೆಗಳು ಸುಟ್ಟು ಕರಕಲಾಗುತ್ತೆ. ಇದಕ್ಕಿಂತ ಮುಂಚೆ ನಳಂದ ಯೂನಿವರ್ಸಿಟಿಯಲ್ಲಿ ಭಾರತ ದೇಶದಲ್ಲಿ ಆಳಿದ್ದ ಪ್ರತಿಯೊಬ್ಬ ರಾಜರ ಹೆಸರಾಗಿರ್ಬೋದು, ಸಾಮ್ರಾಜ್ಯದ ಹೆಸರಾಗಿರ್ಬೋದು, ದೇವಸ್ಥಾನಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಎಲ್ಲ ಮಾಹಿತಿನೂ ನಳಂದ ಯೂನಿವರ್ಸಿಟಿಯಲ್ಲಿ ಇತ್ತು. ಆದರೆ ನಳಂದ ಯೂನಿವರ್ಸಿಟಿ ಮೇಲೆ ಹನ್ನೆರಡನೇ ಶತಮಾನದಲ್ಲಿ ರಾತ್ರೋರಾತ್ರಿ ದಾಳಿ ಮಾಡಿ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ.
ಎಲ್ಲ ಪುರಾವೆಗಳು ಸರ್ವನಾಶವಾಗಿ ಬಿಡುತ್ತೆ. ಈ ಭೂಮಿ ಒಳಗೆ ಸಿಕ್ಕ ಶಿವಲಿಂಗ ಏನಾದರೂ ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ದೇವಸ್ಥಾನ ಆಗಿದ್ರೆ ಖಂಡಿತವಾಗಿಯೂ ನಳಂದ ಯೂನಿವರ್ಸಿಟಿ ಒಳಗೆ ಈ ದೇವಸ್ಥಾನದ ಇನ್ಫಾರ್ಮೇಶನ್ ಇದ್ದೇ ಇರ್ತಿತ್ತು ಅಂತ ಹೇಳ್ತಾರೆ. ಸ್ನೇಹಿತರೆ, ಮರಳಿನಲ್ಲಿ ಸಿಕ್ಕ ಶಿವ ದೇವಸ್ಥಾನವು ಅದ್ಭುತವಾಗಿದೆ. ವಿದೇಶಿಗರು ಕೂಡ ಈ ದೇವಸ್ಥಾನವನ್ನು ನೋಡಿ ಅಬ್ಬಬ್ಬ ವಾರೆ ವಾ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಈ ದೇವಸ್ಥಾನದ ಮೇಲೆ ಮತ್ತಷ್ಟು ರಿಸರ್ಚ್ ನಡೆಯಬೇಕು. ಈ ದೇವಸ್ಥಾನ ಎಷ್ಟು ಹಳೆಯದ್ದು ಅಂತ ನಿಖರವಾಗಿ ಗೊತ್ತಾಗಬೇಕು, ಯಾವ ಸಾಮ್ರಾಜ್ಯದ್ದು ಅಂತನೂ ತಿಳಿಯಬೇಕಾಗಿದೆ. ಸ್ನೇಹಿತರೆ, ಮರಳು ಗಣಿಗಾರಿಕೆ ಮಾಡುವಾಗ ನೆಲದ ಒಳಗಡೆ ಸಿಕ್ಕ ಶಿವ ದೇವಸ್ಥಾನದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.